Welcome back to my YouTube channel. Friends, ಇದು ಎಲೆ ಬದಿಗೆ ಸೊಪ್ಪು ಅಂತ ಹೇಳ್ತಾರೆ. ಈ ಸೊಪ್ಪಿನಿಂದ ತಂಬುಳಿನೂ ಮಾಡ್ತಾರೆ, ಚಟ್ನಿನೂ ಕೂಡ ಮಾಡ್ತಾರೆ. ಇಲ್ಲಿ ನಾನು ಫಸ್ಟ್ ಟೈಮು ಈ ಸೊಪ್ಪಿನಿಂದ ತಂಬುಳಿ ಮಾಡ್ತಾಯಿದ್ದೀನಿ. ಈ ಸೊಪ್ಪು ಎಲ್ಲ ಕಡೆ ಸಿಗುತ್ತೆ. ಈ ಬದುಗಳಲ್ಲಿ, ಹಾಗೆ ಹೊಲಗಳಲ್ಲಿ, ಗದ್ದೆಗಳಲ್ಲಿ, ರೋಡ್ ಸೈಡು ಸುಮಾರು ಕಡೆ ಎಲ್ಲ ಕಡೆ ಬೆಳೆಯುತ್ತೆ ಈ ಸೊಪ್ಪು. ನಿಮಗೆ ಈ ಸೊಪ್ಪಿನ ಈ ಸಣ್ಣ ಸಣ್ಣ ಎಲೆ ಇರುತ್ತೆ, ತುಂಬ ಏನು ದೊಡ್ಡದಿರಲ್ಲ. ನೋಡಿ, ಈ ರೀತಿಯಲ್ಲಿ ಇದು ಗಿಡ ಬೆಳೆದಿರುತ್ತೆ. ಈ ಮಲೆನಾಡಲ್ಲಿ ಎಲ್ಲರಿಗೂ ಗೊತ್ತು ಇದು. ಈ ಸೊಪ್ಪಿನ ತಂಬುಳಿನ ಎಲ್ಲರೂ ಮಾಡ್ತಾರೆ. ಬಟ್ ನಮ್ಮ ಕಡೆ ಇದು ಸ್ವಲ್ಪ ಕಡಿಮೆ ಗೊತ್ತಿದೆ ಸೊಪ್ಪು. ಬಟ್ ಇದರಿಂದ ಉಪಯೋಗ ಕೂಡ ನಮಗೆ ಗೊತ್ತಿರಲಿಲ್ಲ. ಏನು ಯಾವುದನ್ನು ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಾವು ಕೂಡ ಇಲ್ಲಿ ಈ ಸೊಪ್ಪಿನ ಉಪಯೋಗ ಮತ್ತು ಮಹತ್ವನ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಇದಕ್ಕೆ 4 ಪದಾರ್ಥ ಇದ್ದರೆ ಸಾಕು, ತಂಬುಳಿ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಎಲೆ ಬದಿಗೆ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಕಾಳು ಮೆಣಸು, ಜೀರಿಗೆ, ತುರಿದಿರುವಂಥ ಕಾಯಿ ಮತ್ತು ಮಜ್ಜಿಗೆ. ಇದು ಪಿತ್ತವನ್ನು ನಿವಾರಣೆ ಮಾಡುತ್ತೆ ಈ ಸೊಪ್ಪು. ಹಾಗಾಗಿ ನಾವು ವಾರದಲ್ಲಿ ಒಂದು 2 ಸಲನಾದರೂ ಈ ಸೊಪ್ಪಿನ ತಂಬುಳಿಯನ್ನು ಮಾಡಿಕೊಂಡು ಊಟ ಮಾಡಿದರೆ ನಮಗೆ ಪಿತ್ತ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ಬನ್ನಿ, ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಗ್ಯಾಸ್ ಆನ್ ಮಾಡಿಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 1 ಸ್ಪೂನು ತುಪ್ಪನೂ ಹಾಕಿದ್ದೀನಿ. ಇದನ್ನು ತುಂಬ ಏನು ಇದಕ್ಕೆ ತುಂಬ ಸಾಮಗ್ರಿಗಳು ಬೇಕು ಅಂತೇನಿಲ್ಲ. ಹಾಗಾಗಿ ದಿಢೀರ್ನೆ ಕೂಡ ನಾವು ಇದನ್ನು ಮಾಡ್ಕೋಬಹುದು. ನೋಡಿ, ಇಲ್ಲಿ ನಾನೊಂದು 10-12 ಕಾಳು ಮೆಣಸನ್ನು ಹಾಕಿದ್ದೀನಿ. ಇಲ್ಲಿ 1 ಸ್ಪೂನ್ ಆಗುವಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಜೀರಿಗೆ ಸ್ವಲ್ಪ ಕಡಿಮೆ ಬೇಕಂದರೂ ಕೂಡ ಹಾಕೋಬಹುದು. ಈಗ ಸ್ವಲ್ಪ ಅದು ಬಿಸಿ ಆದಮೇಲೆ ಈ ಸೊಪ್ಪನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ನಾವು ಚೆನ್ನಾಗಿ ಹುರಿಬೇಕು. ನೀವು ಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿ ಹುರಿಬೋದು, ಎತ್ತಿಟ್ಕೋಬೋದು ಹುರಿದ್ಬಿಟ್ಟು. ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಸ್ವಲ್ಪ ಕಾಳು ಮೆಣಸು ಜೀರಿಗೆ ಹುರಿದಾದ್ಮೇಲೆ ಈ ಸೊಪ್ಪನ್ನು ಹಾಕಿದ್ದೀನಿ. ಈ ಸೊಪ್ಪಿನಲ್ಲಿ ಹಸಿ ವಾಸನೆ ಇರುತ್ತಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ನಾವು ಬಾಡಿಸ್ಕೋಬೇಕು. ಈಗ ನಾನು ಮಾಡ್ತಾ ಇರೋದು 4 ಜನಕ್ಕೆ ಒನ್ ಟೈಮ್ ಊಟಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಈ ಸೊಪ್ಪನ್ನ ನೋಡಿ ಈಗ ಚೆನ್ನಾಗಿ ಬಾಡ್ಸಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ ನಾನೀಗ. ಈಗ ಇದರ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ನಾವು. ಈಗ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಇದಕ್ಕೆ ನಾವು ಇಲ್ಲಿ ಸ್ವಲ್ಪ ನಾನು ಕಾಯಿನ ಹಾಕ್ತಾಯಿದ್ದೀನಿ. ತಣ್ಣಗಾಗಿದೆ ಅದು ಆಲ್ರೆಡಿ, ಹಾಗಾಗಿ ಸ್ವಲ್ಪ ಕಾಯಿನ ತುರಿದು ಇಟ್ಕೊಂಡಿದ್ದೆ. ಹಸಿ ಕಾಯಿನೇ ಹಾಕಬೇಕು ಇದಕ್ಕೆ, ಒಣ ಕೊಬ್ಬರಿ ಹಾಕೋಕ್ಕಾಗಲ್ಲ. ನೀವು ಬೇಕಾದ್ರೆ ಈ ಥರ ತುರಿಯೋದು ಇಲ್ಲ ಅಂತಂದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು.
ಸ್ವಲ್ಪ ನಾನಿಲ್ಲಿ ರುಚಿಗೆ ಉಪ್ಪು ಕೂಡ ಇವಾಗಲೇ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಮಜ್ಜಿಗೆಗೂ ಕೂಡ ಹಾಕ್ಕೋಬೋದು. ಅದು ತಣ್ಣಗಾಗಿದೆಯಲ್ಲ ಈಗ ಮಿಶ್ರಣ, ಅಷ್ಟನ್ನು ಅದನ್ನು ಮಿಕ್ಸಿಗೆ ಹಾಕಬೇಕು. ಮಿಕ್ಸಿ ಜಾರಿಗೆ ಹಾಕಿದರೆ ನೋಡಿ ಈ ಥರ ತಂಬುಳಿ ದಿಢೀರ್ನೆ ಮಾಡ್ಕೋಬೋದು ನಾವು. ಇವಾಗ ಎಲ್ಲ ರೀತಿಯಲ್ಲೂ ತಿಳಿಸಾರು, ಸೊಪ್ಪು ಸಾರು ಎಲ್ಲ ಊಟ ಮಾಡಿ ಮಾಡಿ ಬೇಜಾರಾದಾಗ ಈ ರೀತಿನಾದರೂ ಒಂದು ಸಲನಾದರೂ ನಾವು ತಂಬುಳಿನ ಮಾಡಿಕೊಂಡು ಊಟ ಮಾಡ್ಕೋಬೋದು. ಮತ್ತು ತಕ್ಷಣಕ್ಕೆ 5 ನಿಮಿಷದಲ್ಲಿ ನಮಗೆ ರೆಡಿಯಾಗಿರುತ್ತೆ. ಹಿಂದೆ ತೋಟದಲ್ಲಿ ಬೆಳೆದಿರುತ್ತೆ ಸೊಪ್ಪು. ನಾವು ಇದನ್ನೇನು ಬೆಳೆಸಬೇಕು ಅಂತೇನಿಲ್ಲ, ತಾನೇ ಎಲ್ಲ ಕಡೆ ಬೆಳೆದಿರುತ್ತೆ. ಅದನ್ನು ತಗೊಂಡು ಬಂದು ಕ್ಲೀನಾಗಿ ತೊಳೆದು ಮಾಡಿದರೆ ಆಯಿತು. ನೋಡಿ ಇವಾಗ ನಾನು ಆವಾಗಲೇ ಸ್ವಲ್ಪ ತರಿ ತರಿಯಾಗಿತ್ತು, ಇನ್ನೂ ಒಂದು ಸಲ ರುಬ್ಬಿದ್ದೀನಿ. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಬೇಕು ಅದನ್ನು. ನೋಡಿ ಚೆನ್ನಾಗಿ ಮಿಕ್ಸಿ ಆಗಿ ನುಣ್ಣಗೆ ಪೇಸ್ಟ್ ಆಗಬೇಕದು. ಆ ರೀತಿ ರುಬ್ಬಿದಾದಮೇಲೆ ಇದನ್ನು ನಾವು ಮುಂಚೆನೇ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ವಿ, ಆ ಮಜ್ಜಿಗೆಗೆ ಮಿಕ್ಸ್ ಮಾಡಬೇಕು. ನೀವು ಬೇಕಾದ್ರೆ ಗಟ್ಟಿ ಮೊಸರಿಗೂ ಕೂಡ ಇದನ್ನು ಹಾಕ್ಕೋಬೋದು. ಇದ್ರದ್ದು ಚಟ್ನಿನೂ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಾಗುತ್ತೆ ಅಂತೆ. ಅದನ್ನು ಒಂದು ಸಲ ಟ್ರೈ ಮಾಡೋಣ. ಈ ನಾನು ಮುಂಚೆನೇ ಹೇಳಿದ ಹಾಗೆ ಸುಮಾರು ರೀತಿಯಲ್ಲೂ ತಂಬುಳಿನ ನಾನು ಮಾಡಿ ತೋರಿಸಿದ್ದೀನಿ. ಈ ತಂಬುಳಿನೂ ಕೂಡ ನಮಗೆ ನಮ್ಮ ಓನರಾದಂಥ ಟೀಚರೇ ನನಗೆ ಹೇಳಿಕೊಟ್ಟಿದ್ದು ಯಾವ ರೀತಿ ಮಾಡೋದು ಅಂತ. ಇನ್ನೂ ಸುಮಾರು ರೀತಿಯಲ್ಲಿ ತಂಬುಳಿನ ಮಾಡೋದನ್ನು ಹೇಳಿದ್ದಾರೆ. ಹೀಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಥರ ತಂಬುಳಿನ ಇನ್ನೂ ಬೇರೆ ಬೇರೆ ರೀತಿ ಸೊಪ್ಪಿನಿಂದ ತಂಬುಳಿನ ಮಾಡಿ ತೋರಿಸ್ತೀನಿ. ಇನ್ನು ಸುಮಾರು ರೀತಿಯಲ್ಲಿ ಸೊಪ್ಪಿನ ಉಪಯೋಗದ ಮಹತ್ವನೂ ಕೂಡ ಹೇಳಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಹೀಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ thank you, bye.